ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿದು ಎಷ್ಟು ಲೇಟ್ ಇವತ್ತ ಅಂತಂತೀರೇನ್ರಿ? ಹೌದ್ರಿ, ಒಂದೊಂದು ದಿವಸ ಇದನ್ನೂ ಬೇಕಲ್ರಿ ಎನರ್ಜಿ ಬೂಸ್ಟ್ರು. ಎಲ್ಲರೂ ಕೇಳ್ತಿದ್ರಿ ಇಷ್ಟು ಹೆಂಗೆ ಆ್ಯಕ್ಟಿವು, ಡೈಲಿ ಹೆಂಗೆ ಲಘು ಹೇಳ್ತೀರಿ ಅಂತ. ಹಾಗೇನಿಲ್ರಿ, ನೀವು ವಿಡಿಯೋ ನೋಡಿ ಹಂಗೆ ಅನ್ಕೋತೀರಿ. ನಾನು ಕೂಡ ರಜೆ ದಿವಸ ಇತ್ತಂದ್ರೆ, ಸಂಡೇ ಇತ್ತಂದ್ರೆ ಲೇಟಾಗಿನೇ ಹೇಳೋದ್ರಿ. ಲೇಟ್ ಅಂದ್ರೆ ಭಾಳ ಲೇಟ್ ಅಲ್ರಿ, ಮತ್ತು ಭಾಳ ಅಂದ್ರೆ ಐದೂವರೆ ಪೌಣೆ ಆರು ಅಂದ್ರೆ ಹೇಳ್ತೀವಿ. ಅದಕ್ಕಿಂತ ಲೇಟಾಗಿ ಅಂತೂ ಹೇಳಂಗಿಲ್ರಿ. ಆದರೆ ಮತ್ತು ಸೂಟಿ ಇತ್ತಂದ್ರೆ ಏನು ಕೆಲಸ ಎಲ್ರಿಗೂ ಗೊತ್ತದ, ಎಲ್ಲ ಜಾಬ್ ಹೋಲ್ಡರ್ಸು ಮಾಡೋದು ಇದೇ ನೋಡ್ರಿ. ಯಾಕಂದ್ರೆ ಸೂಟಿ ಅದ ಅಂದ ತಕ್ಷಣನೇ ಎಕ್ಸ್ಟ್ರಾ ಕೆಲಸ. ಎಕ್ಸ್ಟ್ರಾ ಕೆಲಸ ಅಂದ್ರೆ ಏನ್ರಿ, ಅದೇ ರಂದಿ ತೆಗಿಯೋದು. ನಮ್ಮ ಕಡೆ ಎಲ್ಲ ರಂದಿ ಅಂತಂತೀವಿ. ಅಂದ್ರೆ ಏನು ಎಲ್ಲೇ ಅಲ್ಲಿ ಇಲ್ಲಿ ಹಂಗೆ ಒಗದು ಹೋಗಿರ್ತೀವಿ ಒನ್ ವೀಕ್ವರೆಗೂ, ಅದನ್ನು ತೆಗಿಯೋದ್ರಿ. ಮತ್ತು ಹಬ್ಬ ಹುಣ್ಣಿಮೆ ಬಂದಾಗ ಎಲ್ಲಾನು ಬರೇ ತಗೊಳ್ಳೋದು ಇಡೋದು ಈ ಥರ ಆಗಿರ್ತದೆ, ಅವನ್ ತೆಗೆದಿಡೋದು ಈ ಥರ ವರ್ಕ್ ಇರ್ತದೆ. ಅದಕ್ಕೆ ಸೂಟಿ ಅಂದ ತಕ್ಷಣನೇ ನಮ್ಮದು ರೂಟೀನ್ ಹೆಂಗಿರ್ತದ ನಿಮಗೆಲ್ಲ ತೋರಿಸ್ಬೇಕಲ್ಲ. ಅದಕ್ಕೆ ಒಂಚೂರು ಕ್ಲೀನಿಂಗ್ ಸಾವಕಾಶಾಗಿ ಮಾಡೋದು. ಅವತ್ತಿನ ದಿವಸ ಸ್ವಲ್ಪ ಲೇಟ್ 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 ಎಲ್ಲಾನು ಲೇಟ್ ರೀ. ಅದೇ ಕಾರ್ತಿಕ ಸ್ನಾನ ಹಿಡಿದಾಗ ಹೆಂಗಿತ್ತು, ಸ್ನಾ ಸೂಟಿ ದಿವಸ ಸ್ನಾನ ಲಘುನಿ ರೀ. ಲಘುನಿ ಸ್ನಾನ ಮಾಡಿ ಮುಂದೆ ಎಲ್ಲ ಕ್ಲೀನಿಂಗ್ ಎಲ್ಲ ಅವತ್ತಿನ ದಿವಸ ಮಾಡಿಕೊಂಡು ಮತ್ತೊಮ್ಮೆ ಸ್ನಾನ ಮಾಡೋದು, ಈ ಥರ ಇರ್ತದೆ. ಈಗ ಕಾರ್ತಿಕ ಸ್ನಾನ ಮುಗ್ದದ, ಇನ್ನು ಕಾರ್ತಿಕ ಅದ ರೀ, ಮತ್ತು ಅದಕ್ಕೆ ಕಾರ್ತಿಕ ಸ್ನಾನ ಮುಗ್ದದ. ಇವತ್ತೇನದ ಒಂಚೂರು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಳಗಿನ ಕೆಲಸ ಮಾಡೋಣ ಅಂತ ತಿಳ್ಕೊಂಡು ಇವತ್ತು ಹೊರಗಿಂದೆಲ್ಲ ನಮ್ಮ ಮುಂದೆ ಗಿಡಗಳು ಇರೋದ್ರಿಂದ ರೀ ತೊಪ್ಪಲು ಎಲ್ಲ ಎಲೆಗಳು ಜಾಸ್ತಿ ಬೀಳ್ತಾವ್ರಿ. ನೋಡ್ರಿ ಸೇವಂತಿಗೆ ಹೂವು ಎಷ್ಟು ಚಂದಾಗ್ಯಾವ. ಮತ್ತು ಒಂದಾದರೂ ಕಮೆಂಟ್ ಇದ್ದೇ ಇರ್ತದ. ನೀರು ಹೊಡೆಯೋದು ಅಂದ್ರೆ ನಾವು ಪೈಪ್ ಹಚ್ಚಿ ಏನು ನೀರು ಎಲ್ಲದಕ್ಕೂ ಬಿಡ್ತಿರ್ತೀವಲ್ಲ, ಆವಾಗ ಒಂದು ಕಮೆಂಟ್ ಆದರೂ ಇದ್ದೇ ಇರ್ತದೆ. ಈ ಟೈಪ್ ವಿಡಿಯೋಸ್ ಹಾಕಿದಾಗ ನೀರು ವೇಸ್ಟ್ ಮಾಡಬೇಡ್ರಿ ಅಂಥೇಳಿ. ಖರೆ ಅದ ರೀ, ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ. ಬಟ್ ಈ ಗಿಡಗಳನ್ನು ಹಚ್ಚಿರ್ತೀವಲ್ರಿ, ತುಳಸಿ ಗಿಡ ಮತ್ತು ಎಲ್ಲ ಹೂವಿನ ಗಿಡಗಳು, ಅವಕ್ಕೆಲ್ಲ ನೀರು ಬಿಡ್ಬೇಕಲ್ರಿ. ಮತ್ತು ಹೀಗಾಗಿ ಈ ಥಳಿ ಹೊಡೆಯೋದರ ಜೊತೆಗೆ ಗಿಡಗಳಿಗೂ ನೀರು ಬೇಕ್ರಿ. ಮತ್ತು ನೀರು ಬಿಡಲಿಲ್ಲ ಅಂದ್ರೆ ಒಣಗಿ ಹೋಗ್ಬಿಡ್ತಾವ್ರಿ. ಗಿಡಗಳು ಬೇಕು, ಅದಕ್ಕೆ ನೀರು ಬಿಟ್ಟಿರ್ತೀವಿ. ಮತ್ತೊಂದು ಸ್ವಲ್ಪ ಕ್ಲೀನ್ ಮಾಡಬೇಕಾದ್ರೂ ನೀರು ಹೊಡೆಯಬೇಕಲ್ರಿ. ಹಾಗಾಗಿ ಬೋರ್ವೆಲ್ಲದ ನೀರು ಬಿಡ್ತೀವಿ, ವೇಸ್ಟ್ ಅಂತ ಏನಿಲ್ರಿ. ಅದ್ರ ಜೊತೆ ಜೊತೆಗೆ ಮನೆ ಮುಂದೆ ಪಕ್ಷಿಗಳು ಕೂಡ್ತಾವ, ಅವಕ್ಕೂ ನೀರು ಹಾಕಿರ್ತೀವಿ. ಎಷ್ಟು ಚಂದ ರೀ, ಎರಡು ಕಣ್ಣು ಸಾಲಂಗಿಲ್ಲ. ಈಗ ನೀರು ಬಿಟ್ಟು ನಾವು ಮನೆ ಮುಂದೆ ನಿಂತು ನೋಡ್ತಿರ್ತೀವಿ, ಅದರೊಳಗೆ ಸ್ನಾನ ಮಾಡ್ತಾವ, ಚಿನ್ನಾಟಿ ಆಟ ಆಡ್ತಿರ್ತಾವ, ಬಹಳ ಚಂದ ರೀ. ಅದ್ರ ಜೊತೆ ಜೊತೆಗೆ ನಿಮಗೆಲ್ಲ ಗೊತ್ತೇ ಅದ, ಆಕಳುಗಳಿಗೂ ನೀರು ಅಲ್ಲಿ ಬಿಟ್ಟಿರ್ತೀವಿ. ಏನಿಲ್ಲ ಅಂತಂದ್ರು ದಿನಕ್ಕೆ ಅಲ್ಲಿ ನೀರಿನ ಹೊಂಡ ಏನು ನಾವು ಇಟ್ಟಿವಿಲ್ರಿ, ಅಲ್ಲಿ ಒಂದು ದಿನಕ್ಕೆ ಒಂದು ಇಪ್ಪತ್ತು ಇಪ್ಪತ್ತು ಕೊಡಾರೆ ನೀರು ಇರ್ತದ, ನೀರು ಹಾಕ್ತೀವಿ ನೋಡ್ರಿ. ಅಂದ್ರೆ ಪ್ರಾಣಿಗಳು ನಿಮಗೆಲ್ಲ ಗೊತ್ತೇ ಅದ, ನಾವೆಲ್ಲ ಮಾತಾಡಿ ನೀರಡಿಕೆ ಆಗ್ಯದ ಅಂತ ಹೇಳ್ತೀವಿ, ಅವಕ್ಕೆ ಹೇಳಲಿಕ್ಕೆ ಆಗಂಗಿಲ್ಲ. ಆದ್ರೆ ನೀರು ಎಲ್ಲೇ ಇದ್ರೂ ವಾಸನೆಯ ಮುಖಾಂತರ ಬರುವಂಥ ಶಕ್ತಿ ದೇವ್ರಿಗೆ, ದೇವರು ಅವ್ರಿಗೆ ಕೊಟ್ಟಾನ ನೋಡ್ರಿ. ಅಂದ್ರೆ ನೀರು ಎಲ್ಲಾದ್ರೂ ಇತ್ತಂದ್ರ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅದರ ವಾಸನೆ ಮುಖಾಂತರನೇ ಬಂದ್ಬಿಡ್ತಾವ್ರಿ. ಹಾಗಾಗಿ ಇಲ್ಲಿ ಆಕಳುಗಳು ಎಷ್ಟು ಬರ್ತಾವೆ ಈಗ ನೋಡ್ರಿ. ನಾನಿಲ್ಲಿ ನೀರಿನ ಹೊಂಡ ತುಂಬ್ಲಿಕತ್ತೀನಿ, ನೋಡ್ತೀರಿ ನೀವು. ಇದು ದಿನಕ್ಕೆ ಅರ್ಧ ಆಗಿರ್ತದ್ರಿ. ಅದೇ ನಾವು ಒಂದು ದಿವಸ ಯಾವಾಗಾದ್ರೂ ಇರ್ಲಿ ಬಿಡು ನಾಳೆ ಮತ್ತೆ ತುಂಬೋಣ ಅಂತ ತಿಳ್ಕೊಂಡು ಬಿಟ್ವಿ ಅಂತಂದ್ರೆ ಎರಡೇ ದಿವ್ಸಕ್ಕೆ ಫುಲ್ ತಳ ಕಂಡಿರ್ತದ್ರಿ ಇದು ಹೊಂಡ.
ಹ್ಮ್.
ಅಷ್ಟೊಂದು ಪ್ರಾಣಿ ಪಕ್ಷಿಗಳು ಬಂದು ನೀರು ಕುಡಿತಾವ. ಅದೊಂದು ಎಲ್ಲೋ ಸ್ಯಾಟಿಸ್ಫ್ಯಾಕ್ಷನ್ ನೋಡ್ರಿ ನಮಗೆ. ಯಾಕಂದ್ರ ಇದು ಏನದಲ್ರಿ, ಈ ಖುಷಿಯನ್ನ ಶೇರ್ ಮಾಡ್ಕೊಳಿಕ್ಕೆ ಆಗಂಗಿಲ್ರಿ. ಇನ್ನು ಪ್ರಾಣಿಗಳು ಬಂದು ನೀರು ಕುಡಿಬೇಕಾದ್ರೆ ನಮ್ ನಮ್ಮನ್ನ ನಾವೇ ಸಂತೋಷವನ್ನು ಕಾಣೋದ್ರಿ, ಅದ್ರೊಳಗೆ ಖುಷಿ ಆಗ್ತದ್ರಿ ನೋಡ್ರಿ ಈಗ.
ಏ,
ಮತ್ತು ಮನೆ ಮುಂದೆ ಗಿಡಗಳಿಗೆ ನೀರು ಬಿಟ್ಟಿರ್ತೀವ್ರಿ, ಅಲ್ಲಿಯೂ ಕೂಡ ಪಕ್ಷಿಗಳು ಚಿನ್ನಾಟೆ ಆಡ್ತಿರ್ತಾವ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ.
ಮ್ಯಾಲ್ ಬಿಡು ಒಂದ್ ಸ್ವಲ್ಪ. ಹ್ಮ್.
ಇಷ್ಟೆಲ್ಲ ನೀರು ಸ್ವಚ್ಛತೆ ಆಯ್ತ್ರಿ, ನೀರು ಹೊಡೆಯೋದಾಯ್ತು. ಮತ್ತು ದಿನನಿತ್ಯ ರೀ ಇಷ್ಟು ಆಗಂಗಿಲ್ರಿ, ಎಲ್ಲ ಗಿಡಗಳಿಗೆ ಇಷ್ಟು ನೀರು ಬಿಡೋದಾಗಂಗಿಲ್ರಿ. ಹಿಂಗೆ ಸೂಟಿ ಇದ್ದಾಗೆ ಜಾಸ್ತಿ ರೀ, ಅದನ್ನು ನೋಡ್ತೀರಿ ನೀವು. ನಾನು ನಿಮಗೆಲ್ಲ ಅದನ್ನೇ ವಿಡಿಯೋ ಮಾಡಿರ್ತೀನಿ ರೀ. ಇಷ್ಟು ನೀರು ನಾವು ದಿನನಿತ್ಯ ಬಿಡಂಗಿಲ್ಲ, ವಾರಕ್ಕೆ ಒಂದು ಸಾರಿ. ಮತ್ತು ಮಳೆ ಆದಾಗಂತೂ ನೀರೇ ಬಿಡಂಗಿಲ್ರಿ. ಮತ್ತು ಆಕಳುಗಳಿಗೆ ನೀರು ಬಿಡ್ತೀವಿ ನೋಡ್ರಿ, ಆಕಳೆಲ್ಲ ಬಂದು ನೀರು ಕುಡ್ಲಿಕತ್ತು. ಒಂದು ಸ್ವಸ್ತಿಕ ಆಕಾರದೊಳಗೆ ಒಂದು ರಂಗೋಲಿಯನ್ನು ಹಾಕಿ, ಇವತ್ತು ಗುರುವಾರ, ನಂದು ಸಾಯಂಕಾಲದವರೆಗೂ ಉಪವಾಸ. ನೀವು ಅದನ್ನೇ ಕೇಳಿದ್ರಿ, ಒಂದೆರಡು ಮೂರು ಟೈಮ್ಸ್ ಬಂದೇ ಅದ ಈ ಕ್ವಶನ್ನು. ನೀವು ಉಪವಾಸ ಮಾಡ್ತೀರಿ ವಾರದೊಳಗೆ ಎರಡು ಮೂರು, ಮತ್ತು ಹೆಂಗೆ ಎನರ್ಜಿ ಅಂತ. ನಾನು ಉಪವಾಸ ಮಾಡಿದರೂ ಕೂಡ ಹೆಲ್ದಿ ಫುಡ್ ತೊಗೋತೀನಿ ರೀ. ಹಾಲು ತೊಗೋತೀನಿ, ಹಣ್ಣು ತೊಗೋತೀನಿ, ಶೇಂಗಾ ಉಂಡೆ ತಿಂತೀನಿ ರೀ. ಹೆಲ್ದಿ ಇರ್ಬೇಕ್ರಿ. ಹಣ್ಣುಗಳೇ ಜಾಸ್ತಿ ರೀ. ಮತ್ತು ಖರ್ಜೂರ ತುಪ್ಪದೊಳಗೆ ನೆನೆಸಿ ಆ ಥರ ಫುಡ್ಡು. ಆಮೇಲೆ ಏಕಾದಶಿ ಒಂದು ಏನೂ ತಿನ್ನಂಗಿಲ್ಲ ರೀ ಯಾರು, ಎಲ್ಲರೂ ಮಾಡ್ತೀವಿ. ಗುರುವಾರ ಏನದ ಅಲ್ರಿ, ಮಕ್ಕಳು ಮೊದಲು ಮಾಡ್ತಿದ್ರು, ಈಗ ಅವ್ರೇನು ಮಾಡಂಗಿಲ್ಲ ರೀ. ಯಾಕಂದ್ರೆ ಮುಂಜಾನೆ ಹೋಗಿ ಸಾಯಂಕಾಲ ಬರ್ತಾರ್ರಿ. ಅದಕ್ಕೆ ಅವ್ರು ಏನು ಮಾಡಂಗಿಲ್ರಿ. ಅವತ್ತಿನ ದಿವಸ ಅಡಿಗೆ ಕಡಿಮೆ, ಉಪ್ಪಿಟ್ಟು ಇಂಥವು ಮಾಡಿರ್ತೀನಿ ರೀ. ಅವರೆಲ್ಲ ಏನು ಉಪವಾಸ ಮಾಡಂಗಿಲ್ಲ, ಅವರಿಗೆಲ್ಲ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ನಡೀತದೆ. ಬಟ್ ನಾನು ತಿನ್ನಂಗಿಲ್ರಿ ಅವತ್ತಿನ ದಿವಸ. ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ಇವತ್ತು ಇರ್ತದ್ರಿ. ಹೀಗಾಗಿ ನೀವು ಕೇಳಿದ್ರಿ, ಅದರದ್ದೇ ಒಂದು ವಿಡಿಯೋ ಮಾಡೋಣಂತ್ರಿ. ಬಹಳ ಬಹಳ ಕ್ವಶನ್ ಡೈಲಿ ಒಂದು ಇರುವಂಥ ಕ್ವಶನ್ ಯಾವ್ದು ಗೊತ್ತೇನ್ರಿ? ಮತ್ತು ಇಷ್ಟು ಲಘುನೇ ಹೇಳ್ತೀರಿ ಡೈಲಿ ಹ್ಯಾಂಗೆ, ನಮಗೆ ಹೇಳಲಿಕ್ಕೆ ಆಗಂಗಿಲ್ಲ. ಅದೇ ಹೇಳಿದ್ನಲ್ರಿ, ಹಾಲಿಡೇ ಬಂದಾಗ ನಾವು ನಾಲ್ಕು ಗಂಟೆಗೆಲ್ಲ ಹೇಳಂಗಿಲ್ಲ. ಅದೇ ಮತ್ತು ಬನ್ನಿ ಗಿಡದ ಪೂಜಾ, ನವರಾತ್ರಿ ಒಳಗೆ ಮತ್ತು ಕೆಲವೊಂದು ದಿವಸ ಹಬ್ಬ ಹುಣ್ಣಿಮೆ ಇದ್ರೆ ಅದೇನು ನಮಗೆ ಸಂಡೇ ಕನ್ಸಿಡರ್ ಆಗಂಗಿಲ್ಲ ರೀ. ನೋಡ್ರಿ, ಇವತ್ತಿನ ಪೂಜಾ ಗುರುವಾರದ ವೃಂದಾವನ ಮತ್ತು ಸೇವಾ ಎಲ್ಲಾನು ನೋಡ್ರಿ. ರಂಗೋಲಿ ಹಿಂಗದ, ದೀಪಗಳ ಅಲಂಕಾರವೇ ಶ್ರೇಷ್ಠ. ಹೂವು ದೀಪ ಇವು ಎರಡಿದ್ದು ಅಂದ್ರೆ ದೇವರಿಗೆ ಅದೊಂದು ಥರ ಪಾಸಿಟಿವ್ನೆಸ್ ಅನ್ರಿ, ನೋಡುವವರ ಕಣ್ಣಿಗೆ ಅನ್ರಿ ಖುಷಿಯನ್ನ ಕೊಡ್ತದೆ. ಇದು ಹನುಮಾನ್ ಗುಡ್ಡ ರೀ. ಮತ್ತು ಇವತ್ತೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಇವತ್ತು ಬಹಳ ಸರಳ ರೀ, ಏನು ಅಡುಗೆ ಇಲ್ಲ ಏನಿಲ್ಲ. ಮಕ್ಕಳಿಗೆ ಚುನ್ಮುರಿ ಮತ್ತು ನಾಲ್ಕು ತಿಂಗಳು ಮನೆಯೊಳಗೆ ಈಗ ಚಾತುರ್ಮಾಸದ ಯಾರೂನೇ ಮನೆಯೊಳಗೆ ಉಳ್ಳಾಗಡ್ಡಿ ತಿಂದಿದ್ದಿಲ್ಲ, ನಿಮಗೆಲ್ಲ ಗುರುತೇ ಅದ. ಚಾತುರ್ಮಾಸ ಆದಮೇಲೆ ಸ್ಟಾರ್ಟ್ ಮಾಡ್ಯಾರ. ಮತ್ತು ಒಂದು ಸಣ್ಣ ಮಕ್ಕಳು ಇರ್ತಾರ, ಅವ್ರ ಏಜಿಗೆ ಅನುಗುಣವಾಗಿ ಎಲ್ಲನೂ ತಿನ್ನಬೇಕು. ಹೀಗಾಗಿ ಅವರು ಇಷ್ಟಪಡ್ತಾರ, ನಾವು ಮಾಡಿಕೊಡ್ತೀವಿ. ಹಿಂಗದ ರೀ ನಮ್ಮದು. ಮತ್ತು ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತದೋ ಗೊತ್ತಿಲ್ಲ. ನನ್ನ ಮಗಳು ಚುನ್ಮುರಿ ತೊಯ್ಸಿ ಕೊಡ್ಲಿಕತ್ತಾಳ್ರಿ. ನಾನು ಮತ್ತು ಹೆಚ್ಚಿನೂ ಕೊಟ್ಟಾಳ. ಇನ್ನು ನಾನು ಬರೀ ಒಗ್ಗರಣೆ ಹಾಕೋದು, ಅವರಿಗೆ ಹಾಕಿಕೊಟ್ಟು ಡಬ್ಬಿ ಟಿಫನಿಗೆ ಹಾಕಿಕೊಡೋದು ಇಷ್ಟ ಅದ ರೀ. ಮತ್ತು ಇದ್ರ ಜೊತೆಗೆ ಶೇಂಗಾ ಉಂಡಿನೂ ಮಾಡಿರ್ತೀನಿ. ಶೇಂಗಾ ಉಂಡೆ ಸಾಕಷ್ಟು ಸಾರಿ ತೋರಿಸಿ ಇದ್ದೀನಿ ರೆಸಿಪಿ. ಅದಕ್ಕೆ ಈಗೇನು ಆ ಶೇಂಗಾ ಉಂಡೆ ರೆಸಿಪಿನ ಏನು ತೋರ್ಸಂಗಿಲ್ರಿ. ಇದೇನು ಶೇಂಗಾ ಬೆಲ್ಲ ಹಾಕೋದು, ಮಿಕ್ಸಿಗೆ ಹಾಕೋದು, ಉಂಡೆ ಕಟ್ಟೋದು, ಬಹಳ ಸರಳ ವಿಧಾನ, ಅಷ್ಟೇ ಶಕ್ತಿ, ಬಹಳ ಸರಳ ಶಕ್ತಿ ಕೂಡ ಶೇಂಗಾ ಉಂಡಿಯೊಳಗೆ ಅಷ್ಟ ಅದ ನೋಡ್ರಿ. ಹಿಮೋಗ್ಲೋಬಿನ್ ಅನ್ರಿ, ಎಷ್ಟೋ ಮಂದಿಗೆ ನಮ್ಗೆ ಹಿಮೋಗ್ಲೋಬಿನ್ ಕಮ್ಮಿ ಅದ ಅಂತಿರ್ತೀವಿ. ದಿನಕ್ಕೊಂದು ಶೇಂಗಾ ಉಂಡೆ ಪಾಲಕ್ ಪಲ್ಯ ಹಿಮೋಗ್ಲೋಬಿನ್ ತಾನಾಗಿಯೇ ನಮಗೆ ಹೆಚ್ಚಾಗ್ತದ. ಅದಕ್ಕೆ ಎಷ್ಟೋ ಮಂದಿ ಈಗಿನವರು ಹಿಮೋಗ್ಲೋಬಿನ್ ಕಮ್ಮಿ ಅದ ಅಂತ ಹೇಳ್ತಿರ್ತೀರಿ. ಅದಕ್ಕೆ ಶೇಂಗಾ ಉಂಡಿನೇ, ಶೇಂಗಾ ಉಂಡಿ ಮಾಡ್ಲಿಕ್ಕಾಗಲಿಲ್ಲ ಅಂದರೂ ಶೇಂಗಾ ಬೆಲ್ಲಾರ ತಿನ್ನೋದು ಬಿಡಬೇಡ್ರಿ, ಮಕ್ಕಳಿಗೂ ಕೊಡ್ರಿ. ಈಗ ಸ್ಟಾರ್ಟ್ ಮಾಡೋಣ್ರಿ. ನನ್ನ ಮಗಳಂತೂ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಟ್ಟಾಳ್ರಿ. ಆಕಿ ಚುನ್ಮುರಿ ತೊಯ್ಸಿಟ್ಟಾಳ ಮತ್ತು ಹೆಚ್ಚಿನ ಇಟ್ಟಾಳ್ರಿ. ಇನ್ನು ಒಗ್ಗರಣೆ ಒಂದ ಹಾಕುದ್ರಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತೇ ಅದ, ಬರ್ಸಿನ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಸ್ಟಾರ್ಟ್ ಮಾಡೋದು. ಮತ್ತು ಸ್ವಲ್ಪ ಪುಟಾಣಿ ಪೌಡ್ರ್ ಮಾಡಿ ಇಟ್ಕೊಂಡು ಬಿಡೋಣ್ರಿ. ಚುನ್ಮುರಿ ಸೂಸ್ಲ ಅವಲಕ್ಕಿ ಸೂಸ್ಲಕ್ಕೆ ಪುಟಾಣಿ ಪೌಡ್ರ್ ಬಹಳ ಟೇಸ್ಟ್ ನೋಡ್ರಿ. ಈಗ ನಾವು ಚುನ್ಮುರಿ ಸೂಸ್ಲ, ನಾವು ಚೂರುಮುರಿ ಅಂತೀವಿ, ನೀವೇನಂತೀರಿ? ಚುನ್ಮುರಿ ಚೂರುಮುರಿ ಎರಡನ್ನೂ ಕರಿತೀವಿ. ನಾನು ತೊಯ್ಸಿಟ್ಟಿದ್ರೊಳಗನ ಹಾಕೊಂಡು ಬಿಟ್ಟಿರ್ತೀವಿ ರೀ. ಭಾಳ ಮಾಡಿ ನಿಮ್ಮ ಕಡೆ ನೀವು ಮಂಡಕ್ಕಿ ಅಂತ ಕರಿತೀರಿ ಅಂತ ಅನ್ಕೋತೀನಿ ನೋಡ್ರಿ. ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಅದಕ್ಕೆ ಒಂದೊಂದು ಸ್ಪೂನು ಜೀರಿಗೆ ಸಾಸ್ವಿ, ಅರ್ಶಿನ ಪುಡಿ ಅಂತೂ ತೊಯ್ಸಿಟ್ಟ ಚುನ್ಮುರಿ ಮೇಲೇ ಹಾಕ್ಕೊಂಡಿನ್ರಿ. ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಕೋತಂಬರಿ, ಕರಿಬೇವು ಎಲ್ಲನೂ ರೆಡಿ ಅದ. ಹಸಿ ಮೆಣಸಿನ್ಕಾಯಿನೂ ರೆಡಿ ಅದ ರೀ. ಮೊದ್ಲು ಹಸಿ ಮೆಣಸಿನ್ಕಾಯಿ ಹಾಕ್ಕೋತೀನಿ. ಒಂದು ಎರಡು ನಿಮಿಷ ಬಿಟ್ಟು ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಕರಿಬೇವು, ಶೇಂಗಾ ಎಲ್ಲ ಹಾಕಿ ಒಂದು ಎರಡು ಮೂರು ನಿಮಿಷ ಚೆಂದಾಗಿ ತಾಳಸ್ಕೊಂಡು ಬಿಡ್ತೀನಿ ರೀ. ಒಂದು ಎರಡು ಮೂರು ನಿಮಿಷ ಚೆಂದಾಗಿ ತಾಳಸ್ಕೊಂಡೆ ಅಂದ್ರೆ ಹೆಂಗೂ ರೆಡಿನೇ ಅದ. ತೊಯ್ಸಿ ಇಟ್ಟ ಚುನ್ಮುರಿ ಅದನ್ನು ಆ್ಯಡ್ ಮಾಡಿ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಬಿಸಿ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಚುನ್ಮುರಿ ಸೂಸ್ಲ ರೆಡಿ ಆಗ್ತದ್ರಿ. ಅದರೊಳಗೆ ಶೇಂಗಾ ಹಾಕಿದೆ. ನಮ್ಮ ಕಡೆ ಎಲ್ಲ ಶೇಂಗಾ ಹುರಿದದ್ದೇ ಇರ್ತಾವ್ರಿ. ನಿಮ್ಮ ಕಡೆ ಶೇಂಗಾ ಹುರಿದದ್ದು ಇಲ್ಲ ಅಂತಂದ್ರೆ ನೀವು ಒಗ್ಗರಣೆ ಒಳಗೆ ಫಸ್ಟಿಗೆ ಹಾಕ್ರಿ, ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಹಾಕ್ರಿ. ನೋಡ್ರಿ, ನಾನು ಅರ್ಶಿನ ಪುಡಿನೂ ಇದರಲ್ಲೇ ಹಾಕಿನಿ, ನೀವು ಒಗ್ಗರಣೆ ಒಳಗೆ ಹಾಕಿದ್ರು ನಡೀತದ್ರಿ. ಈಗೇನದ ತೊಯ್ಸಿಟ್ಟ ಚುನ್ಮುರಿ ಆ್ಯಡ್ ಮಾಡೋಣಂತ ಒಂದು ಎರಡು ಮೂರು ನಿಮಿಷ ಬಿಸಿ ಮಾಡಿ ತೆಗೆದು ಬಿಡೋಣಂತ್ರಿ. ಮತ್ತು ಇನ್ನೂ ಒಂದ್ರಿ, ಚುನ್ಮುರಿ ಸೂಸ್ಲಾ ಮೆತ್ತಗ ಇರ್ತದ್ರಿ, ಆದ್ರೆ ಅದಕ್ಕೇನದ ಗಟ್ಟಿ ಮೊಸರು, ಕೆನೆ ಮೊಸರು ಹಾಕೊಂಡು ತಿಂದ್ರೆ ಏನು ರುಚಿ ಅಂತೀರಿ, ಭಾಳ ಟೇಸ್ಟ್ ರೀ. ನನಗಂತೂ ಚುನ್ಮುರಿ ಸೂಸ್ಲಾ ಅವಲಕ್ಕಿ ಸೂಸ್ಲಾ ಏನರ ಇದ್ರಿ ಅದಕ್ಕೆ ಗಟ್ಟಿ ಮೊಸರು ಒಂದು ಇದ್ರೆ ಏನೂ ಬ್ಯಾಡ್ ನೋಡ್ರಿ. ಸೈಡ ನಮ್ಮ ಬಿಜಾಪುರ ಸೈಡಿನ ಶೇಂಗಾ ಹಿಂಡಿ ಇಷ್ಟು ಹಾಕಿಬಿಟ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಕೋತಂಬರಿ ಅಂತೂ ನಾನು ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡೋದು. ಯಾವುದೇ ಅಡುಗೆಗೆ ಕೋತಂಬರಿ ಹಾಕಿದ್ರೆ ರುಚಿ ನೋಡ್ರಿ. ಈಗೇನದ ಬಿಸಿ ಮಾಡಿ ತೆಗೆದ್ಬಿಡೋಣಂತ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂಚೂರು ನೆನಪಲೆ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಏನು ಇಷ್ಟು ಸೂಸ್ಲಾ ಎಲ್ಲ ರೆಡಿ ಆಯಿತು, ಸರ್ವ್ ಯಾಕೆ ಮಾಡಲಿಲ್ರಿ ಅಂತ ಕೇಳ್ತೀರಿ. ಮಾಡ್ತೀನಿ ರೀ, ಒಂದು ಪ್ಲೇಟ್ ತಗೋತೀನಿ, ಒಂದು ನಿಮಿಷ ಬಿಸಿ ಆಯಿತು ಅಂತಂದ್ರೆ ಆಯ್ತು ರೀ. ಈಗ ಮಿಕ್ಸ್ ಆಗ್ಲಿಕತ್ತದ್ರಿ ಚುನ್ಮುರಿ ಸೂಸ್ಲ. ಮಿಕ್ಸಪ್ ಆಯಿತು ಅಂತಂದ್ರೆ ಪ್ಲೇಟ್ ತಗೋತೀನಿ ರೀ. ಸೈಡ್ ಒಂಚೂರು ಹಿಂಡಿ ಹಾಕೊಂಡು, ಪುಟಾಣಿ ಹಿಂಡಿಯಾರ ಶೇಂಗಾ ಹಿಂಡಿಯಾರ ಹಾಕೊಂಡು ಇದನ್ನು ಸರ್ವ್ ಮಾಡಿ ಹ್ಯಾಂಗಾಗ್ಯದಂತ ನೋಡಾಕಂತ್ರಿ. ನಾನಂತೂ ತಿನ್ನಂಗಿಲ್ರಿ, ಗೊತ್ತದ. ನೀವ ತಿಂದು ಒಂದು ಬೈಟು ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ಮತ್ತು ಶೇಂಗಾ ಹಿಂಡಿ, ಪುಟಾಣಿ ಹಿಂಡಿ ಅಂದ್ರಿ. ಪುಟಾಣಿ ಹಿಂಡಿ ಮಾಡೋದು ತೋರ್ಸೇ ಇಲ್ಲಲ್ರಿ ಅನ್ಬೇಡ್ರಿ, ಹೇಳ್ತೀನಿ ರೀ. ಸ್ವಲ್ಪ ಒಣ ಕೊಬ್ಬರಿ ಹಾಕ್ರಿ, ಪುಟಾಣಿ ಹಾಕ್ರಿ, ಖಾರ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ ಹಾಕ್ರಿ, ತಿರುಗಿಸ್ಬಿಡ್ರಿ. ಪುಟಾಣಿ ಹಿಂಡಿ ರೆಡಿನೇ ಆಗ್ತದೆ. ಅದ್ರೊಳಗೆ ಅದು ಎಲ್ಲದಕ್ಕೂ ಬರ್ತದ್ರಿ. ಭಕ್ರಿ, ಚಪಾತಿ, ಇಡ್ಲಿ ಮತ್ತು ದೋಸೆ, ಅದ್ರ ಜೊತೆಗೆ ಹಿಂಗೆ ಅವಲಕ್ಕಿ ಚುನ್ಮುರಿ, ಸೂಸ್ಲ ಎಲ್ಲದಕ್ಕೂ ಬರ್ತದ್ರಿ. ಮಾಡೇ ಬಿಡ್ರಿ. ಮತ್ತೆ ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ.